ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಹಣ ದಾಂಪತ್ಯ ಸಂಸಾರದ ಜೋಡೆತ್ತುಗಳು ಇದ್ದ ಹಾಗೆ. ದಾಂಪತ್ಯವು ಹಣದ ಸಮಸ್ಯೆಯಿಂದ ಮುರಿದು ಬೀಳುವುದನ್ನು ತಪ್ಪಿಸುವುದು ಅಗತ್ಯ. ವಿವಾಹವಾದ ಬಳಿಕ ಹೆಚ್ಚಿನ ಜನರಿಗೆ ಆರ್ಥಿಕ ಸಮಸ್ಯೆಯು ಕಾಡುವುದು. ಕೆಲವೊಮ್ಮೆ ಇದೇ ಕಾರಣದಿಂದಾಗಿ ದಾಂಪತ್ಯವು ಮುರಿದು ಬೀಳುವುದು ಇದೇ. ಹೀಗಾಗಿ ಹಣ ಹಾಗೂ ದಾಂಪತ್ಯ ಜೀವನವನ್ನು ಸರಿಯಾಗಿ ನಿಭಾಯಿಸಿಕೊಂಡು ಹೋದರೆ ತುಂಬ ಒಳ್ಳೆಯದು. ಇಲ್ಲವಾದಲ್ಲಿ ಅದು ಮುಂದೊಂದು ದಿನ ದೊಡ್ಡ ಮಟ್ಟದ ಪರಿಣಾಮ ಬೀರುವುದು. ಇಂದಿನ ದಿನಗಳಲ್ಲಿ ಪತ್ನಿ ಹಾಗೂ ಪತಿ ಇಬ್ಬರು ದುಡಿಯುತ್ತಿರುವ ಕಾರಣದಿಂದಾಗಿ ಆರ್ಥಿಕ ಸಮಸ್ಯೆಗಳನ್ನು ಹೆಚ್ಚಾಗಿ ಕಾಡದೆ ಇದ್ದರೂ ಆರ್ಥಿಕತೆಯನ್ನು ನಿಭಾಯಿಸಿಕೊಂಡು ಹೋಗುವುದು ಸಮಸ್ಯೆಯಾಗಿರುತ್ತದೆ. ಕೆಲವರಿಗೆ ಪತ್ನಿಗೆ ಅಧಿಕ ವೇತನ ಸಿಗುವ ಬೇಜಾರ, ಇನ್ನು ಕೆಲವು ಪತ್ನಿಯರಿಗೆ ತಮ್ಮ ಪತಿಯು ಖರ್ಚಿಗೆ ಹಣ ನೀಡುತ್ತಿಲ್ಲವೆನ್ನುವ ನೋವು ಇದ್ದೇ ಇರುವುದು. ಅದೇನೇ ಇರಲಿ, ಆರ್ಥಿಕ ವ್ಯವಹಾರದ ಮತ್ತು ದಾಂಪತ್ಯವನ್ನು ಸರಿಯಾದ ರೀತಿ ಹೇಗೆ ನಿಭಾಯಿಸಿಕೊಂಡು ಹೋಗಬೇಕು ಎಂದು ತಿಳಿಯಿರಿ. ಸಂಗಾತಿಗಳಿಬ್ಬರು ಭಿನ್ನ ಖಾತೆಗಳನ್ನು ಹೊಂದಿದ್ದ ಹೊಂದಿದ್ದರೆ ಅದರಿಂದ ಹೆಚ್ಚು ಹಣದ ವಾಗ್ವಾದವು ಆಗದು ಎಂದು ಹೆಚ್ಚಿನ ದಂಪತಿಗಳು ನಂಬಿರುವರು. ಪರಸ್ಪರ ಸಂಬಳವು ಅವರ ಖಾತೆ ಬರುವುದು ಮತ್ತು ಅವರು ಬೇಕಾದ ರೀತಿಯಲ್ಲಿ ಕೆಲವೊಂದು ಬಿಲ್ಗಳನ್ನು ಕೂಡ ಪಾವತಿಸುವರು. ಆದರೆ ಇದರಿಂದ ಯಾವುದೇ ದೊಡ್ಡ ಸಮಸ್ಯೆಯು ಆಗದೇ ಇರುವುದು ಎಂದು ಭಾವಿಸಲಾಗಿದೆ. ಇದೇ ದಾಂಪತ್ಯದಲ್ಲಿ ಜಗಳಕ್ಕೆ ದೊಡ್ಡ ಕಾರಣ. ಯಾಕೆಂದರೆ ಇಲ್ಲಿ ನಿನ್ನ ಮತ್ತು ನನ್ನ ಹಣ ಎನ್ನುವ ವಿಚಾರವು ಬರುವುದು. ಇದರಿಂದ ದಾಂಪತ್ಯದಲ್ಲಿ ಮುಂದೆ ಸಮಸ್ಯೆಗಳನ್ನು ಎದುರಾಗುವುದು. ಹೀಗಾಗಿ ಪ್ರತ್ಯೇಕ ಖಾತೆಗಳ ಬದಲಿಗೆ ಜಂಟಿ ಖಾತೆ ಮಾಡಿಕೊಳ್ಳಿ. ಜೀವನ ಶೈಲಿ ಆಯ್ಕೆ ಬಗ್ಗೆ ಜೊತೆಯಾಗಿ ನಿರ್ಧರಿಸಿ. ನೀವು ಅಗತ್ಯವಿರುವ ಮಾತ್ರ ಕೆಲವೊಂದು ಸಾಮಗ್ರಿಗಳು, ಬಟ್ಟೆ ಬರೆ ಇತ್ಯಾದಿಗಳನ್ನು ಖರೀದಿ ಮಾಡುತ್ತೀರಿ. ಆದರೆ ನಿಮ್ಮ ಪತ್ನಿಯ ಕೆಲವು ಒಳ್ಳೆಯ ಕಂಪನಿಗಳ ಉತ್ಪನ್ನಗಳನ್ನು ಖರೀದಿ ಮಾಡುತ್ತಿರಬಹುದು. ಇಲ್ಲಿ ಪತ್ನಿಯ ರುಚಿಗೆ ತಕ್ಕಂತೆ ಆದಾಯವು ಇಲ್ಲದೇ ಇದ್ದರೆ ಆಗ ಇದರಿಂದ ಸಮಸ್ಯೆಯು ಬರುವುದು. ಹೊಂದಾಣಿಕೆಯೇ ವಿವಾಹ ಎಂದು ಹೇಳಲಾಗುತ್ತದೆ. ಒಳ್ಳೆಯ ಉತ್ಪನ್ನಗಳನ್ನು ಬೇಕಿದ್ದರೆ ಆಗ ಕಡಿಮೆ ಬೆಲೆಗೆ ಅದು ಸಿಗುವಂತಹ ಜಾಗದಲ್ಲಿ ಖರೀದಿ ಮಾಡಿ. ಯಾಕೆಂದರೆ ಜೀವನ ಶೈಲಿಯು ನಮ್ಮ ಆದಾಯಕ್ಕೆ ಅನುಗುಣವಾಗಿ ಇರಬೇಕು. ಇಲ್ಲವಾದರೆ ಅದರಿಂದ ಏರುಪೇರು ಆಗುವುದು. ಬ್ಯಾಂಕ್ ಖಾತೆಯಲ್ಲಿ ಹಣವಿದೆ ಎಂದು ನೀವು ಅನಗತ್ಯವಾಗಿ ಖರೀದಿ ಮಾಡಲು ಹೋಗಬೇಡಿ. ವ್ಯಕ್ತಿತ್ವ ಭಿನ್ನಗೆ ಭಿನ್ನತೆ ಕಂಡುಹುಡುಕಿ. ಪ್ರತಿಯೊಬ್ಬರಲ್ಲಿ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಿನ್ನ ಅಭಿಪ್ರಾಯಗಳು ಇರುವುದು. ಕೆಲವರಿಗೆ ಹಣ ಉಳಿತಾಯ ಮಾಡುವುದು ಇಷ್ಟವಾದರೆ ಇನ್ನು ಕೆಲವರಿಗೆ ಖರ್ಚು ಮಾಡಿದ ಬಳಿಕ ಉಳಿತಾಯ ಮಾಡುವುದು ಇಷ್ಟವಾಗುವುದು. ಪರಸ್ಪರ ಭಿನ್ನಾಭಿಪ್ರಾಯಗಳು ಇರುವಂತಹ ವ್ಯಕ್ತಿತ್ವದಿಂದ ಸಮಸ್ಯೆಗಳು ಬರುವುದು. ಹೆಚ್ಚಾಗಿ ದಾಂಪತ್ಯದಲ್ಲಿ ಜಗಳಗಳು ಆಗುವುದೇ ಇದೇ ಕಾರಣಕ್ಕಾಗಿ. ಸಂಗಾತಿಯ ಮಾತನ್ನು ಕೇಳಲು ಒಪ್ಪದೇ ಇದ್ದರೆ, ಅವರ ಅಭಿಪ್ರಾಯವನ್ನು ತಿರಸ್ಕರಿಸಿದ ವೇಳೆ ಈ ಸಮಯವು ಬರುವುದು. ವೇತನದ ಏರುಪೇರು ದಾಂಪತ್ಯಕ್ಕೆ ಮುಳ್ಳಾಗದಿರಲಿ. ಕೆಲವರಿಗೆ ತಾನು ಸಂಗಾತಿಗೆ ಹೆಚ್ಚು ಸಂಪಾದನೆ ಮಾಡಬೇಕೆಂಬ ಇಚ್ಛೆ ಇರುವುದು. ಇದು ಆರೋಗ್ಯಕಾರಿ ಆಗಿದ್ದರೆ ಒಳ್ಳೆಯದು. ಆದರೆ ಕೆಲವೊಮ್ಮೆ ಇಲ್ಲಿ ಅಹಂ ಬಂದರೆ ಆಗ ಖಂಡಿತವಾಗಿಯೂ ಅದು ದೊಡ್ಡ ಸಮಸ್ಯೆಗೆ ಕಾರಣವಾಗಬಹುದು. ಇಂತಹ ಸಂದರ್ಭದಲ್ಲಿ ಜಂಟಿ ಖಾತೆ ಹೊಂದಿದ್ದರೂ ಅಲ್ಲಿ ನನ್ನ ಹಣವೇ ಹೆಚ್ಚು ಎನ್ನುವಂತಹ ಭಾವನೆಯು ಬರುವುದು. ಇನ್ನು ಕೆಲವು ಪತ್ನಿಯರಿಗೆ ಪತಿಯು ಎಷ್ಟೇ ದುಡ್ಡಿದ್ದರೂ ಸಾಕಾಗದು, ಇನ್ನಷ್ಟು ಹಣ ಸಂಪಾದನೆ ಮಾಡಿಕೊಂಡು ಬರಬೇಕು ಎಂದು ಕಾಯುತ್ತಲಿರುವವರು. ಖರ್ಚು ಪಾರದರ್ಶಕವಾಗಿರಲಿ. ಜೊತೆಯಾಗಿ ಆರ್ಥಿಕ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದರೆ ಆಗ ನೀವು ಖರ್ಚಿನ ಬಗ್ಗೆ ಹೆಚ್ಚು ಪಾರದರ್ಶಕವಾಗಿ ಇರಬೇಕು. ಕೆಲವೊಮ್ಮೆ ಗುಟ್ಟಾಗಿ ಸಾಲ ಪಡೆಯುವುದು, ಕ್ರೆಡಿಟ್ ಕಾರ್ಡ್ನಲ್ಲಿ ಖರ್ಚು ಮಾಡುವುದು ಇತ್ಯಾದಿಗಳು ನಡೆಯುತ್ತಾ ಇರುವುದು. ಆದರೆ ಇದು ಸರಿಯಾದ ಕ್ರಮವಲ್ಲ. ನೀವಿಬ್ಬರೂ ಜೊತೆಯಾಗಿ ಆರ್ಥಿಕತೆ ಬಗ್ಗೆ ಯೋಚನೆ ಹಾಕಿಕೊಂಡ ವೇಳೆ ಇಂತಹ ಕ್ರಮವು ದ್ರೋಹಕ್ಕೆ ಸಮ. ನಿರೀಕ್ಷೆಗಳು ಜೊತೆಯಾಗಿರಲಿ. ಹಣ ಮತ್ತು ಸಂಬಂಧದಲ್ಲಿ ಯಾವಾಗಲೂ ನಿರೀಕ್ಷೆಗಳನ್ನು ತುಂಬ ಭಿನ್ನಾಭಿಪ್ರಾಯ ಉಂಟು ಮಾಡುವುದು. ನೀವು ಪತ್ನಿಯಿಂದ ಯಾವುದಾದರೂ ನಿರೀಕ್ಷೆಯನ್ನು ಇಟ್ಟುಕೊಂಡಿರಬಹುದು. ಆದರೆ ಇದು ತೀರದೇ ಇದ್ದರೆ ಅದಕ್ಕೆ ಜಗಳವಾಡುವ ಬದಲು ವಾಸ್ತವವನ್ನು ತಿಳಿಯಬೇಕು. ಕೆಲವೊಮ್ಮೆ ಮದುವೆಯಾದ ಕೂಡಲೇ ಏನಾದರೂ ಖರೀದಿ ಮಾಡಬೇಕೆಂದು ಬಯಸುತ್ತೀರಿ. ಆದರೆ ಇದು ಸಾಧ್ಯವಾಗದಿದ್ದರೆ ಇದ್ದರೆ ಆಗ ನೀವು ಯಾಕೆ ಸಾಧ್ಯವಾಗಿರಲಿಲ್ಲ ಎನ್ನುವುದನ್ನು ಗುರುತಿಸಿ ಮುನ್ನಡೆಯುತ್ತಾರೆ. ಮಕ್ಕಳ ಕೈಗೆ ಅಧಿಕಾರವನ್ನು ಕೊಡಬೇಕು. ಕೆಲವೊಮ್ಮೆ ಮಕ್ಕಳ ಬೇಡಿಕೆಗಳನ್ನು ಈಡೇರಿಸುವುದು ನಿಮ್ಮ ಬಜೆಟ್ನಲ್ಲಿ ಇಲ್ಲದೆ ಇರುವ ಸಂದರ್ಭದಲ್ಲಿ ಅದನ್ನು ಅವರಿಗೆ ಅರ್ಥ ಮಾಡಿಸಿ. ಯಾಕೆಂದರೆ ನೀವು ಮಕ್ಕಳ ಪ್ರತಿಯೊಬ್ಬ ಬೇಡಿಕೆಗಳನ್ನು ಈಡೇರಿಸಲು ಮುಂದಾದರೆ ಆಗ ನಿಮ್ಮ ಬಜೆಟ್ನಲ್ಲಿ ದೊಡ್ಡ ಏರುಪೇರು ಆಗುವುದು ಮತ್ತು ಇದರಿಂದಾಗಿ ಮತ್ತೆ ಪತ್ನಿಯ ಜೊತೆಗೆ ಜಗಳವಾಡಬೇಕಾಗುತ್ತದೆ. ಹೀಗಾಗಿ ಮಕ್ಕಳ ವಿಚಾರದಲ್ಲಿ ಇಬ್ಬರು ಕೂಡ ಸರಿಯಾದ ಕ್ರಮ ತಿಳಿದುಕೊಳ್ಳಬೇಕು. ಇಬ್ಬರು ಬೇಡಿಕೆ ಈಡೇರಿಸಲು ಮುಂದಾದರೆ ಅದು ಸಮಸ್ಯೆಯಾಗುವುದು. ಹಣ ಸಂಬಂಧ ಜೊತೆ ಜೊತೆಯಲ್ಲಿ. ಹಣದ ವಿಚಾರವಾಗಿ ನೀವು ಇಂತಹ ಕೆಲವೊಂದು ತಪ್ಪುಗಳನ್ನು ಮಾಡುವುದು ಸಹಜ. ಆದರೆ ನೀವು ಆರ್ಥಿಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ ಮತ್ತು ಸಮಸ್ಯೆಗಳನ್ನು ಏನೇ ಇದ್ದರೂ ಬಗೆಹರಿಸಿ. ಹಣ ಮತ್ತು ಸಂಬಂಧವು ಒಂದೇ ದೋಣಿಯಲ್ಲಿರಬೇಕು, ಅದನ್ನು ಭಿನ್ನವಾಗಿ ಇರಲು ಆಗದು. ಕೆಲವರು ಅತಿಯಾಗಿ ಖರ್ಚು ಮಾಡುತ್ತಿರ ಮಾಡುತ್ತಲಿದ್ದರೆ ಆಗ ನೀವು ಸಮಸ್ಯೆಗಳ ಬಗ್ಗೆ ಅವರಿಗೆ ತಾಳ್ಮೆಯಿಂದ ತಿಳಿಸಿ. ಇದು ಅವರಿಗೆ ತಿಳಿಯಲು ಕೆಲವು ಸಮಯ ಬೇಕಾದರೂ ಮುಂದೆ ಖಂಡಿತವಾಗಿಯೂ ಇದರ ಪ್ರಯೋಜನ ಸಿಗುವುದು. ಹಣ ಮತ್ತು ಸಂಬಂಧವನ್ನು ನಿಭಾಯಿಸುವ ಸರಿಯಾದ ಕೌಶಲ್ಯ, ದೃಷ್ಟಿಕೋನವೂ ಇರಬೇಕು. ಇಬ್ಬರು ಜೊತೆಯಾಗಿ ಹೊಂದಿಕೊಂಡು ಹೋದರೆ ಮಾತ್ರ ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಆಗುವುದು. ಫ್ರೆಂಡ್ಸ್, ಕೇಳಿದರ ನೀವು ಅರ್ಥ ಆಯ್ತಾ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.